ಜೈ ಗುರುದೇವ. ನನ್ನ ಹೆಸರು ನಾರಾಯಣ ರೆಡ್ಡಿ ಅಂತ. ನಮ್ಮದು ಕರೂರು, ಸಿರಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ. ಯೋಗ ಅಂದರೆ ಏನಪ್ಪ ಅಂದರೆ, ಒಂದು ಮನುಷ್ಯನಿಗೆ ಯಾವುದಾಗಲಿ ಒಂದು ಯೋಗ ಇರ್ಬೇಕಂತಾರೆ. ಮನೆ ಕಟ್ಲಕ್ಕಾದ್ರೂ ಕೂಡ ಒಂದು ಯೋಗ ಬೇಕಂತಾರೆ, ಹೊಲ ತಗೋಬೇಕಾದ್ರೆ ಒಂದು ಯೋಗ ಬೇಕಂತಾರೆ. ಆದ್ರೆ ನಮಗೆ ಈ ಯೋಗ ಕಲಿಯೋಕೆ ಒಂದು ಯೋಗ ಸಿಕ್ಕತ್ತೆ ನಮಗೆ. ನಾನು ಏನಪ್ಪ ಅಂದ್ರೆ ಬಸ್ ಸ್ಟ್ಯಾಂಡಲ್ಲಿ ಸುಮ್ಮನೆ ಕುಂತ್ಕೊಂಡಿದ್ದೆ, ನನಗೆ ಗೊತ್ತಿದ್ದಿಲ್ಲ ಇದು. ಅವತ್ತು ಯೋಗ ಆಯ್ತಂದ್ರೆ ಫಸ್ಟ್ 2 ದಿನ ಆಗಿಬಿಟ್ಟಿತ್ತು. ಆಮೇಲೆ ಬಂದಾಗ ಅದು ಸ್ವಲ್ಪ ನನಗೇನು ಆಕರ್ಷಣೆ ಎಳ್ತು ಈ ಕಡೆ. ನಾನು ಇಬ್ಬರು ಕುಂತ್ಕೊಂಡಿದ್ವಿ ಅವತ್ತು ಬಂದು. ಆಮೇಲೆ ತಿರ್ಗಾ ಮಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದೆ. ಯೋಗ ಅಂದ್ರೆ ಅಷ್ಟು ಇದೈತೆ. ಇದರಿಂದ ಏನೇನು ಪರಿಣಾಮ ಐತೆ ಅಂದ್ರೆಗಿನ ಮನುಷ್ಯನಿಗೆ ಬೊಜ್ಜು ಬೆಳೆಯಂಗಿಲ್ಲ. ಆಮೇಲೆ ಮನೇಲಿ ಕುಟುಂಬ ಯಾವ ರೀತಿ ಇರ್ಬೇಕಂತೇಳಿ ತಿಳಿಸೋಂಥ ಶಕ್ತಿ ಯೋಗದಲ್ಲಿದೆ. ಗುರೂಜಿ ಹೇಳ್ಕೊಡ್ತಿದಾರೆ. ಎಲ್ಲರೂ ಮನೆಯೆಲ್ಲರೂ ಕುಟುಂಬದವರು ಒಂದು ಸಲ ಸೇರ್ಯಾರ ಅಂದ್ರೆಗಿನ ಆ ಜೀವನನೇ ಚೇಂಜ್ ಆಗ್ತತೆ. ಇವತ್ತು ಯೋಗದಂಥ ಶಕ್ತಿ ಇನ್ನು ಯಾವುದ್ರಲ್ಲಿ ಇರೋದ್ರಲ್ಲಿ ಇದ್ರಾಗ ಅಷ್ಟು ಶಕ್ತಿ ಐತೆ. ಆಮೇಲೆ ನಾವು ಯಾವತ್ತಿಗೆ ಒಂದು 10 ರೂಪಾಯಿ ದಾರಿಯಲ್ಲಿ ಬಿದ್ದತ್ತಂದ್ರೆಗಿನ ಆ 10 ರೂಪಾಯಿ ನಂದಲ್ಲ, ಇನ್ನೊಬ್ರದ್ದು ಯಾರ್ದಂತ ಕೇಳಿ ಕೊಡೋಷ್ಟು ಶಕ್ತಿ ನಮ್ಮ ಹತ್ರ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಯಾರೇ ಆಗಲಿ ನಾವು ಯಾರೇ ಆಗಲಿ ಇಷ್ಟು ದಿನ ಏನೋ ಮಾಡಿವಂದ್ರೆಗಿನ ಇಲ್ಲೆಲ್ಲಿಂದ ಆದರೂ ಕೂಡ ಅರ್ಧ ದಾರಿ ಆಲೆ ನಾವು ಮುಕ್ಕಾಲು ಭಾಗ ದಾರಿ ಹೋಗ್ಬಿಟ್ಟಿವಿ ಕೆಟ್ಟ ದಾರಿಗೆ. ಕೈ ಹಿಡ್ದು ಹಿಂದೆ ಕೇಳೋದು ಒಳ್ಳೆ ದಾರಿಗೆ ತೋರಿಸ್ಕೊಟ್ಟಾರ. ಈ ದಾರಿಗೆ ಹೋದ್ರೆ ನಿಮಗೆ ಬೇಸಿರ್ತದೆ ಅಂತಂದ್ರೆ ನಾವು ಆ ದಾರಿಗೆ ಹೋಗೋಣಂದ್ರೆಗಿನ ನಮ್ಗೆ ಅಷ್ಟು ಹುಮ್ಮಸ್ಸು ಬರ್ತದೆ ಆ ದಾರಿಯಲ್ಲಿ ಅಂತೇಳಿ ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಗುರುದೇವ.